ಕರ್ನಾಟಕದ ಕೆಲವು ಜಿಲ್ಲೆಗಳಿಗಿರುವಂಥ ಒಂದು ವಿಶೇಷ ಹೆಸರುಗಳು. ವಿಜಯಪುರ ಜಿಲ್ಲೆಗೆ ಗುಮ್ಮಟ ನಗರಿ ಎಂದು ಕರೆಯಲಾಗುತ್ತದೆ. ಬಾಗಲಕೋಟೆ ಜಿಲ್ಲೆಗೆ ಕೋಟೆನಾಡು ಎಂದು ಕರೆಯಲಾಗುತ್ತದೆ. ರಾಯಚೂರು ಜಿಲ್ಲೆಗೆ ಎಡೆದೊರೆ ನಾಡು ಎಂದು ಕರೆಯಲಾಗುತ್ತದೆ. ಬಳ್ಳಾರಿ ಜಿಲ್ಲೆಗೆ ಬಿಸಿಲುನಾಡು ಅಥವಾ ಗಣಿನಾಡು ಎನ್ನಲಾಗುತ್ತದೆ. ಗದಗ ಜಿಲ್ಲೆಗೆ ಮುದ್ರಣ ನಗರಿ ಎಂದು ಕರೆಯಲಾಗುತ್ತದೆ. ಧಾರವಾಡ ಜಿಲ್ಲೆಗೆ ವಿದ್ಯಾನಗರಿ ಎಂದು ಕರೆಯಲಾಗುತ್ತದೆ. ಬೆಳಗಾವಿ ಜಿಲ್ಲೆಗೆ ಕುಂದಾನಗರಿ ಎಂದು ಕರೆಯಲಾಗುತ್ತದೆ. ದಾವಣಗೆರೆಗೆ ಬೆಣ್ಣೆ ನಗರಿ ಎಂದು ಕರೆಯಲಾಗುತ್ತದೆ. ಚಿತ್ರದುರ್ಗ ಜಿಲ್ಲೆಗೆ ದುರ್ಗದ ನಾಡು ಎನ್ನಲಾಗುತ್ತದೆ. ತುಮಕೂರು ಜಿಲ್ ಜಿಲ್ಲೆಗೆ ಕಲ್ಪತರು ನಾಡು ಎನ್ನಲಾಗುತ್ತದೆ. ಮಂಡ್ಯ ಜಿಲ್ಲೆಗೆ ಸಕ್ಕರೆ ನಾಡು ಎಂದು ಹೆಸರು. ಮಂಗಳೂರು ಜಿಲ್ಲೆಗೆ ಬಂದರು ನಗರಿ ಎಂದು ಹೆಸರು. ಉಡುಪಿ ಜಿಲ್ಲೆಗೆ ಕೃಷ್ಣ ನಗರಿ ಎಂದು ಹೆಸರು. ಚಿಕ್ಕಮಗಳೂರು ಜಿಲ್ಲೆಗೆ ಕಾಫಿ ನಾಡು ಎಂದು ಹೆಸರು. ಕೋಲಾರ ಜಿಲ್ಲೆಗೆ ಚಿನ್ನದ ನಾಡು ಎಂದು ಹೆಸರು. ಕೊಡಗು ಜಿಲ್ಲೆಗೆ ಮಂಜಿನ ನಗರಿ ಎಂದು ಹೆಸರು. ಬೆಂಗಳೂರು ಜಿಲ್ಲೆಗೆ ಉದ್ಯಾನ ನಗರಿ ಎಂದು ಹೆಸರು. ಮೈಸೂರು ಜಿಲ್ಲೆಗೆ ಮಲ್ಲಿಗೆ ನಗರಿ ಎಂದು ಹೆಸರು. ಶಿವಮೊಗ್ಗ ಜಿಲ್ಲೆಗೆ ಮಲೆನಾಡ ಹೆಬ್ಬಾಗಿಲು ಎಂದು ಹೆಸರು. ಉತ್ತರ ಕನ್ನಡ ಜಿಲ್ಲೆಗೆ ಕಡಲನಗರಿ ಎಂದು ಕರೆಯಲಾಗುತ್ತದೆ. ರಾಮನಗರ ಜಿಲ್ಲೆಗೆ ರೇಷ್ಮೆ ನಾಡು ಎಂದು ಕರೆಯಲಾಗುತ್ತದೆ. ಕಲಬುರಗಿ ಜಿಲ್ಲೆಗೆ ಶರಣರ ನಾಡು ಎಂದು ಕರೆಯಲಾಗುತ್ತದೆ. ಬೀದರ್ ಜಿಲ್ಲೆಗೆ ಸೂಫಿ ನಾಡು ಎಂದು ಕರೆಯಲಾಗುತ್ತದೆ. ಹಾವೇರಿ ಜಿಲ್ಲೆಗೆ ಏಲಕ್ಕಿ ನಗರಿ ಎಂದು ಕರೆಯಲಾಗುತ್ತದೆ.